ಒಂದ್ ಮನುಷ್ಯ ಡೆತ್ ಆಗ್ಬೇಕಾದ್ರೆ 30ದಿಂದ 40 ಆಮ್ಸ್ ತನಕ ಕರೆಂಟ್ ಬೇಕಾಗ್ತದೆ ಸರ್.
ಹ್ಞೂ ರೀ ಸರ್.
ಈ 20 ಆಮ್ಸ್ ಕಿನ ಮ್ಯಾಲ್ ಹೋಯ್ತಲ್ ಸರ್, ಆಟೋಮೆಟಿಕ್ ಟ್ರಿಪ್ ಆಗ್ಬಿಡ್ತದೆ.
ಟ್ರಿಪ್ ಆಗ್ಬಿಡ್ತದೆ.
ಅಂದ್ರೆ ನಮ್ ಕರೆಂಟೇ ಬಂದ್ ಆಗ್ತದೆ ಸರ್, ನಮಗ್ ಶಾರ್ಟ್ ಹೊಡಲ್ರಿ.
ಓಹೋ ಹೋ.
ನಿಮ್ ಕೈ ಮೇಲೆ ಬಂದ್ ಮಾಡ್ರಿ ಸರ್, ಯಾವ್ದೇ ಲೈನ್ ಡೆತ್ ಆಗಲಕ್ರಿ, ಇಮಿಡಿಯೇಟ್ ಬಂದ್ ಆಗ್ತದ್ರಿ. ಯಾವ್ದಾರ ಒಂದ್ MCB trip ಮಾಡ್ರಿ ಸರ್.
ಇದು ಮಾಡ್ತೀನಿ.
ಮಾಡ್ರಿ ಸರ್, ಇಮಿಡಿಯೇಟ್ ಕಟ್ ಮಾಡ್ತದೆ ಸರ್ ಅದು. ಬಂದ್ ಮಾಡ್ರಿ ಸರ್, ಬಂದಾಯ್ತು ನೋಡ್ರಿ.
ಓಹೋ ಹೋ ಹೋ ಹೋ.
ತ್ರೀ ಫೇಸ್ ಕರೆಂಟ್ ಬರೋರ್ದಾಗ್ರಿ ಯಾವ ಫೇಸ್ ಡಿಸ್ಕನೆಕ್ಟ್ ಆಗಲಕ್ಕ ಇದು ರಿಲೇ ಕಟ್ ಆಗ್ತದೆ ಸರ್.
ಸರ್, ಇಲ್ಲೇ ನಾವು ಹೊಸ ಕಾನ್ಸೆಪ್ಟ್ ಮಾಡ್ರಲ್ಲ ಸರ್.
ಸರ್, ಇದು ನೋಡ್ರಿ ಸರ್, ನಮ್ ರೈತರಿಗೆ ಕೆಬಿ ಕರೆಂಟ್ ಮೇಲೆ ಅಷ್ಟು ಅವೇರ್ನೆಸ್ ಇರಲ್ಲ ಸರ್.
ಹಾ ರೀ.
ಹೊಲ್ದಾನು ಫ್ಯೂಸ್ಗಳು ಸಮೇತ ಹಾಕಲ್ ಸರ್.
ಹೌದ್ರಿ.
ಕರೆಂಟ್ ಎಕಡ್ ಬೇಕ ಕಡೆ ಬಿಡ್ತಾರ ಸರ್. ಮತ್ತೆ ಇಲ್ಲಿ ಕಡ್ದು ವೈರ್ ಕಡ್ದು ರೈತರು ಡೆತ್ ಆಗೋ ಸಮಸ್ಯೆಗಳು ಬಹಳ ಬರ್ತಾವ.
ಹೌದ್ರಿ.
ಅದ್ರ ಬದಲಾಗಿ ಸಿಂಪಲ್ ಆಗಿ ಫ್ಯೂಸ್ ಯೂಸ್ ಮಾಡ್ತಾರಲ್ಲ ಸರ್.
ಹಾ ರೀ.
ಫ್ಯೂಸ್ ಬದಲಿ MCB use ಮಾಡೀನಿ ಸರ್ ನಾ.
ಓಹೋ ಹೋ ಹೋ.
MCB ಅಂದ್ರೆ ನಮ್ದು 5 HP motor ಅದ ರೀ, 120 ಆಮ್ಸ್ MCB ರೀ.
ಹಾ ರೀ.
15 ಆಮ್ಸ್, ಈ ತರ 10 ಆಮ್ಸ್ ರೀ, ಇವು ಮ್ಯಾಲ ಇರ್ತಾವ ಸರ್.
ಹಾ ರೀ.
ಅದು ಯೂಸ್ ಮಾಡ್ಕೊಂಡಾಗ ಏನಾಗ್ತದೆ ಸರ್, ಯಾವುದೇ ಒಂದು ಫೇಸ್ ಕಟ್ ಆದ್ರೂ ಆಟೋಮೆಟಿಕ್ ಟ್ರಿಪ್ ಆಗ್ತದೆ ಸರ್.
ಓಹೋ ಹೋ.
ಇಲ್ಲಿ ಇನ್ನೊಂದು ಸರ್ಕಿಟ್ ಅದ ಸರ್, ಇದು ಮಾರ್ಕೆಟ್ನಾಗ ಸಿಗ್ತದೆ ಸರ್ ಇದು.
ಹಾ ರೀ.
ಇದು ಮೋಟರ್ ಸೇಫ್ಟಿ ಸಲುವಾಗಿ ಸರ್. ಸ್ಟಾರ್ಟರ್ಗಳು ಕೆಲಸ ಏನ್ ಮಾಡ್ತಾವ ಸರ್, ಯಾವಾಗ್ನು ಎರಡ್ ಫೇಸ್ ಮೇಲೆ ಕೆಲಸ ಮಾಡ್ತಾವ್ರಿ.
ಹಾ ರೀ.
ಒಂದ್ ಫೇಸ್ ಡೈರೆಕ್ಟ್ ಕೊಡ್ತದ ಸರ್.
ಹಾ ರೀ.
ಇಲ್ಲಿ ನೋಡ್ತೀರಿ ಸರ್, ನಾ ಈಗ ಮೋಟರ್ ಆನ್ ಮಾಡ್ದೆ, ಇದು ಆನ್ ಆಯ್ತು ಸರ್ ಇದು.
ಹೌದು ಸರ್.
ಈ ಮೂರು ಫೇಸ್ ನಾಗ ಯಾವ್ದೇ ಫೇಸ್ ಬಂದಾಗಲಕ್ರಿ ಮೋಟರ್ ಬಂದ್ ಮಾಡ್ತದೆ ಸರ್.
ಆಟೋಮೆಟಿಕ್.
ಆಟೋಮೆಟಿಕ್. ನೀವೇ ಬಂದ್ ಮಾಡಿ ನೋಡ್ರಿ ಸರ್.
ಹಾ ರೀ.
ಹಂಗಾಗಲ್ಲ ಸರ್, ಬರೀ MCB ಮೇಲೆ ಡೈರೆಕ್ಟ್ ಕೊಟ್ರಿ, ಸ್ಟಾರ್ಟರ್ ಮೇಲೆ ಕೊಟ್ರಿ, ಅದು ಏನ್ ಮಾಡ್ತದೆ ಸರ್, ಅದು ಟೈಮ್ ತಗೊಂಡು ಅದು ಆ ಫೇಸ್ ಡೈರೆಕ್ಟ್ ಇತ್ತಂದ್ರೆ ಬಂದ್ ಮಾಡಲ್ಲ ಸರ್ ಅದು.
ಹಾ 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 ರೀ.
ಈಗ ನಿಮ್ ಕೈ ಮೇಲೆ ಬಂದ್ ಮಾಡ್ರಿ ಸರ್, ಯಾವ್ದೇ ಲೈನ್ ಡೆತ್ ತಗಲಕ್ರಿ, ಇಮಿಡಿಯೇಟ್ ಬಂದ್ ಆಗ್ತದ್ರಿ. ಯಾವ್ದಾರ ಒಂದ್ MCB trip ಮಾಡ್ರಿ ಸರ್.
ಇದು ಮಾಡ್ತೀನಿ.
ಮಾಡ್ರಿ ಸರ್, ಇಮಿಡಿಯೇಟ್ ಕಟ್ ಮಾಡ್ತದೆ ಸರ್ ಅದು. ಬಂದ್ ಮಾಡ್ರಿ ಸರ್, ಬಂದಾಯ್ತು ನೋಡ್ರಿ.
ಓಹೋ ಹೋ ಹೋ ಹೋ.
ತ್ರೀ ಫೇಸ್ ಕರೆಂಟ್ ಬರೋರ್ದಾಗ್ರಿ ಯಾವ ಫೇಸ್ ಡಿಸ್ಕನೆಕ್ಟ್ ಆಗಲಕ್ಕ ಇದು ರಿಲೇ ಕಟ್ ಆಗ್ತದೆ ಸರ್.
ಹಾ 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 ಹಾ.
ಇದ್ರದಿಂದ ಏನಾಗ್ತದೆ ಸರ್, ರೈತರಿಗೆ ಒಂದ್ ಸಲ ಮೋಟರ್ ಸುಟ್ರಿ ಮಿನಿಮಮ್ 7ರಿಂದ 8 ಸಾವಿರ ರೂಪಾಯಿ ಖರ್ಚ ಬರ್ತದೆ ಸರ್.
ಹಾ ರೀ. ಖರ್ಚು ಬರ್ತದ ಸರ್.
ಅದು ಮೋಟರ್ ತೆಗಿಲ್ಕ ಹಾಕಲ್ಕ ರೀ, ಅದ್ರಾಗ ಒಂದು ಟೈಮ್ ಆಫ್ ಡಿಲೇ ರೀ, 8 ದಿನ ಲೇಟ್ ಆಗ್ತದೆ ಸರ್.
ಹ್ಞೂ ರೀ ಸರ್.
ಆ ಬೆಳೆಗಳೆಲ್ಲ ಒಣಗ್ತಾವ್ರಿ.
ಮೆಕ್ಯಾನಿಕ್ ಬರ್ಬೇಕು, ಮಾಡ್ಬೇಕು.
10ರಿಂದ 12 ಸಾವಿರ. ಅದ್ರ ಬದಲಾಗಿ ಈ ತರ ಸಿಸ್ಟಮೆಟಿಕ್ ಆಗಿ ಮಾಡ್ಕೊಂಡ್ರಲ್ಲ ಸರ್, ಅವ್ರು ಬಹಳ ಸೇಫ್ಟಿ ರೀ ಸರ್ ಮೋಟರ್.
ಹ್ಮ್ ಹ್ಮ್ ಹ್ಮ್.
ಈಗ ನೋಡ್ರಿ, ನೀವು ಮತ್ತೆ ಅದು ಬಿಟ್ಟು ಕೇಸಿ ಇನ್ನೊಂದ್ ಫೇಸ್ ಚಾಲು ಮಾಡಿ ನೋಡ್ರಿ ಸರ್, ಮತ್ತೊಂದ್ ಫೇಸ್ ಬಂದ್ ಮಾಡಿ ನೋಡ್ರಿ ಸರ್, ಅದಕ್ಕೆ ಅಂತಿಲ್ರಿ.
ಹಾ ರೀ ಸರ್.
ಮೂರದಾಗ ಯಾವ್ದೇ ಫೇಸ್ ಡಿಸ್ಕನೆಕ್ಟ್ ಆಗಲ್ಲಕ್ರಿ, ಆಟೋಮೆಟಿಕ್ ಟ್ರಿಪ್ ಮಾಡ್ತದೆ ಸರ್ ಅದು. ಬರೀ 400 ರೂಪಾಯಿ ಸರ್ ಅದು.
ಓಹೋ ಹೋ ಹೋ.
ಹೋಗೋ ಲೈನ್ ಇದು ವೈರ್ ಕಟ್ ಆಗಿತ್ತಲ್ಲ ಸರ್, ಒಂದ್ ವೇಳೆ ನೆಲದ ಮೇಲೆ ಅರ್ಥ ಆಗಿತ್ತಂದ್ರೆ ಇದು ಕಾಂಟ್ಯಾಕ್ಟ್ ಮಾಡಲ್ಲ ಸರ್.
ಹೋ ಹೋ ಹೋ. ಇದ್ರ ಹೆಸರು ಏನಂತಾರ ಸರ್?
ಸರ್, ಇದು ಪ್ರಿವೆಂಟರ್ ಅಂತೇಳಿ ಹೇಳ್ತೇವೆ ಸರ್ ನಾವು.
Single phase preventer.
Three phase preventer sir ಇದು.
ಹಾ ಹಾ ಹಾ.
ತ್ರೀ ಫೇಸ್ ಪ್ರಿವೆಂಟರ್ದಾಗೆ ಬರ್ತದೆ ಸರ್, ಕಂಪ್ನಿ ಬೇರೆ ಅದ ರೀ. ತ್ರೀ ಫೇಸ್ ಪ್ರಿವೆಂಟರ್, ಪ್ರಿವೆಂಟರ್ ಕಿನ ಇದು ಇಲ್ಲಿ ಪ್ರಿವೆಂಟರ್ದಾಗ ಏನದ ಅಂದ್ರೆ ಸರ್, ಈ ವೈರ್ ನಿಂದ ಒಳಗ್ ಕೊಯ್ಲ್ ಇರ್ತದೆ ಸರ್.
ಹ್ಞೂ ರೀ.
ಆ ಕೊಯ್ಲಿಂದು ಮ್ಯಾಗ್ನೆಟ್ ಕರೆಂಟ್ ದಿಂದ ಇದು ಕಾಂಟ್ಯಾಕ್ಟ್ ಮಾಡ್ತದೆ ಸರ್.
ಹ್ಮ್ ಹ್ಮ್.
ಇವ್ ಎರಡು ವೈರಿಗೆ ರೀ.
ಹ್ಮ್ ಹ್ಮ್.
ಈ ಯಾವುದೇ ಒಂದು ಕೊಯ್ಲಿಂದ ಕರೆಂಟ್ ಹೋಗ್ಲಿಲ್ಲ ಅಂದ್ರೆ ಇದು ಟ್ರಿಪ್ ಮಾಡ್ತದೆ ಸರ್.
ಟ್ರಿಪ್ ಆಗಿಬಿಡ್ತದೆ.
ಭಾರಿ ಶಾರ್ಪ್ನೆಸ್ ರೀ ಸರ್.
ಹ್ಮ್
ನಮ್ದು ಏನಾಗಿತ್ರಿ ಸರ್, ಮೇನ್ ವೈರ್ ಈಚೆ ಬತ್ ಕಡ್ದಿತ್ತು ಸರ್ ಇದು.
ಹ್ಞೂ ರೀ.
ಮೇನ್ ಮೋಟರ್ ವೈರ್ ರೀ.
ಹ್ಞೂ ರೀ.
ಎರಡು ವೈರ್ ಡಿಸ್ಕನೆಕ್ಟ್ ಆಗ್ಯದ್ರಿ.
ಹ್ಮ್ ಹ್ಮ್
ಇದು ಒಟ್ಟ ಲೈನ್ ಕನೆಕ್ಷನ್ ಕೊಡಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅಂತ ಟೈಮ್ನಾಗ ಹಿಂಗ್ ನಾವು ಓಡಾಡ್ದೇವು, ಕಾಲ್ ಇಟ್ಟೆವು ಅಂದ್ರೂ ನಮ್ಗೆ ಅನಾಹುತ ಆಗ ತಪ್ತದೆ ಸರ್.
ಹೌದು ಸರ್.
ಇಷ್ಟೇ ಒಂದು 450 ರೂಪಾಯಿ ಬೀಳುತ್ತೆ ಸರ್ ಇದು.
ಹ್ಮ್ ಹ್ಮ್
ಇಂಥವೆಲ್ಲ ಸಣ್ಣ ಸಣ್ಣ ಟಿಪ್ಸ್ಗಳು ರೈತರು ಯೂಸ್ ಮಾಡಿದ್ರಿ ಮೋಟರ್ ಲೈಫ್ನು ಹೆಚ್ಚು ಬರ್ತದ್ರಿ, ಅವ್ರದ್ದು ಸ್ವಲ್ಪ ಫೈನಾನ್ಷಿಯಲಿ ಕಂಟ್ರೋಲ್ ಇರ್ತದೆ ಸರ್.
ಮತ್ತೆ ಸೇಫ್ಟಿನ ಇರ್ತದ್ರಿ.
ಸೇಫ್ಟಿ ಇರ್ತದೆ ಸರ್. ನೀವೇ ನೋಡಿದ್ರಲ್ಲ ಸರ್, ಯಾವ ಫೇಸ್ನು ಟ್ರಿಪ್ ಮಾಡ್ರಿ ಬಂದ್ ಮಾಡ್ಬಿಡ್ತದೆ ಸರ್.
ಹಾ ರೀ.
ಈಗ ಆನ್ ಆಯ್ತು ನೋಡ್ರಿ ಸರ್. ಮೂರು ಫೇಸ್ ಕರೆಕ್ಟ್ ಇದ್ರೆ ಚಾಲು ಮಾಡ್ತದೆ ಸರ್.
ಓಹೋ ಹೋ ಹೋ ಹೋ.
ಇಲ್ಲಾಂದ್ರೆ ಚಾಲು ಮಾಡಲ್ಲ ಸರ್ ಇದು.
ಹ್ಮ್ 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 ಈ ತರ ಮಾಡೋದ್ರಿಂದ ಒಳ್ಳೆ ಅನುಕೂಲ ಸರ್, ಇದಕ್ಕ ಖರ್ಚು ಎಷ್ಟು ಬರ್ಬೋದು ಸರ್?
ಹಾ ಸರ್, ಅನುಕೂಲ ಆಗ್ತದೆ ಸರ್. ಸರ್, ಮಾಮೂಲಾಗಿ ಕಟೌಟ್ಗಳಿಗೆ 250 ಬರ್ತದಲ್ರಿ, ಇದಕ್ಕೂ 200 ರೂಪಾಯಿನೇ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಇದನ್ನು 200 ರೂಪಾಯಿ, 600 ರೂಪಾಯಿದಾಗ ಮೂರ್ MCB ಬರ್ತಾವ ಸರ್.
ಮತ್ತೆ ಈಗ ನಾವು ಫ್ಯೂಸ್ ಇಟ್ಟಾಗ, ಫ್ಯೂಸ್ ಹೋದಾಗ ಫ್ಯೂಸ್ ಹಾಕ್ಬೇಕಾಗ್ತದೆ.
ಸರ್. ಇದು ಏನು ಇಲ್ಲ ಸರ್, ತಾನ್ ತಾನೇ ಟ್ರಿಪ್ ಮಾಡ್ತದೆ ಸರ್. ಇನ್ನೊಂದ್ ಏನ್ ಮಾಡ್ತದೆ ಸರ್, ಫ್ಯೂಸ್ ನೀವು ಬಾರ್ ಬಾರ್ ಹೋತಾವ ಅಂತೇಳಿ ದಪ್ಪನ ಎಳಿ ಹಾಕ್ತೀರಿ.
ಹೌದ್ರಿ.
ಆ ದಪ್ಪನ ಎಳಿ ಹಾಕಿದಾಗ್ರಿ ಒಂದ್ ವೇಳೆ ಎಲ್ಲರೇ ಬಾಡಿ ಕರೆಂಟ್ ಅರ್ತ್ ಆಗಿತ್ತು ಅಂದ್ರೆ ಅದು ನಿಮಗ ಫ್ಯೂಸ್ ಏನ್ ಮಾಡ್ತದ್ರಿ, ಟ್ರಿಪ್ ಮಾಡಲ್ರಿ.
ಹ್ಮ್ ರೀ.
ಮನುಷ್ಯ ಡೆತ್ ಆಗೋ ಚಾನ್ಸಸ್ ಇರ್ತದ್ರಿ.
ಹೌದ್ ಸರ್.
ಇದು ಹಂಗಲ್ಲ ಸರ್, ಇಲ್ಲಿ ಕರೆಂಟ್ ಹರಿಯೋದು ಲಿಮಿಟ್ ಅದ ಸರ್. ಈಗ 20 ಆಮ್ಸ್ ಕಿನ ಹೆಚ್ಚಿಗೆ ಕರೆಂಟ್ ಹೋಲ್ಗತ್ತು, ಒಂದ್ ಮನುಷ್ಯ ಡೆತ್ ಆಗ್ಬೇಕಾದ್ರೆ 30ದಿಂದ 40 ಆಮ್ಸ್ ತನ ಕರೆಂಟ್ ಬೇಕಾಗ್ತದೆ ಸರ್.
ಹ್ಮ್ ರೀ ಸರ್.
ಈ 20 ಆಮ್ಸ್ ಕಿನ ಮ್ಯಾಲ್ ಹೋಯ್ತಲ್ ಸರ್, ಆಟೋಮೆಟಿಕ್ ಟ್ರಿಪ್ ಆಗ್ಬಿಡ್ತದೆ.
ಆಗ್ಬಿಡ್ತದೆ.
ಅಂದ್ರೆ ನಮ್ ಕರೆಂಟೇ ಬಂದ್ ಆಗ್ತದೆ ಸರ್, ನಮಗ್ ಶಾರ್ಟ್ ಹೊಡಲ್ರಿ.
ಓಹೋ ಹೋ ಹೋ.
ಅದು ಆಟೋಮೆಟಿಕ್ ಕೆಲಸ ಮಾಡ್ತದೆ ಸರ್.
ಹ್ಮ್ ಹ್ಮ್
ಹಾಗಾಗಿ ಫ್ಯೂಸ್ ಯೂಸ್ ಮಾಡ್ಲಾರ್ದಂಗೆ MCB use ಮಾಡಿದ್ರೆ ಬಹಳ ಉತ್ತಮ ಅದ ಸರ್.
ಹ್ಮ್ ಹ್ಮ್ ಹ್ಮ್
ಇವು ನಾನು ಒಂದರದಾಗೆ ಮೂರು MCB ಬರೋವನು ಬರ್ತಾವ ಸರ್, ಅವು ಯೂಸ್ ಮಾಡಿಲ್ರಿ.
ಹ್ಮ್ ರೀ.
ಈಗ ಒಂದ್ ಕೊಯ್ಲಿಂದ MCB ಸುಡ್ತ ಅಂತ ಹೇಳಿರಿ, ಅದು ಮೂರು ತಂದ್ ಹಾಕ್ಬೇಕಾಗ್ತದ್ರಿ.
ಹಾ ರೀ. ಹೌದ್ರಿ.
ಇದು ಸಿಂಗಲ್ ಅದ ಸರ್. ಒಂದ್ ವೇಳೆ ಇದು ಫೇಲ್ ಆದ್ರೆ ಇದು ಒಂದೇ ತಂದ್ ಹಾಕೊಂಬದ್ರಿ.
ಹ್ಮ್ ಹ್ಮ್ ಹ್ಮ್
ಆ ತರ ರೀ.
ಒಳ್ಳೆ ಅನುಕೂಲ ಆಗೈತೆ ಸರ್.
ಬಹಳ ಅನುಕೂಲ ಆಗ್ತದೆ ಸರ್. ಈಗ ನೀವು ಇವ್ ಎರಡು ಫೇಸ್ ನೋಡಿದ್ರಿ, ಈ ಫೇಸ್ ಬಂದ್ ಮಾಡ್ತೀವಿ ನೋಡ್ರಿ, ಬಂದ್ ಐತ್ ನೋಡ್ರಿ. ಮೂರ್ ಫೇಸ್ನಾಗ ಯಾವ್ದಾಕ ಇರಲಕ್ ಸರ್.
ಹ್ಮ್ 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 ಹ್ಮ್
ಸ್ಟಾರ್ಟರ್ ಹಂಗ ಮಾಡಲ್ಲ ಸರ್. ಸ್ಟಾರ್ಟರ್ನಾಗ ಏನ್ ಮಾಡ್ತಾರೆ, ಒಂದ್ ಲೈನ್ ಡೈರೆಕ್ಟ್ ಕಳಿಸ್ತದ್ರಿ.
ಹ್ಮ್ ಹ್ಮ್
ಎರಡ್ ಫೇಸ್ ಮೇಲೆ ಅಷ್ಟೇ ಕೆಲಸ ಮಾಡ್ತಾರೆ.
ಹೌದು ಸರ್.
ಹಂಗಾಗಿ ಮೋಟರ್ ಸುಡೋ ಚಾನ್ಸಸ್ ಸ್ಟಾರ್ಟರ್ ಮೇಲೆ ಇದ್ರೆ ಬಹಳಷ್ಟು ಅದಾರ ಸರ್.
ಇದ್ರದ್ದು ಎಷ್ಟು ಕಾಸ್ಟ್ ಬರ್ತದೆ?
ಸರ್, ಇದ್ರದ್ದು ಒಂದು 450 ರೂಪಾಯಿ ಬರ್ತದೆ.
450.
ಹಾ ಸರ್.
ಹ್ಮ್ ಹ್ಮ್
ಇದು ಉಪಯೋಗ ಮಾಡೋದ್ರಿಂದ ನಿಮ್ ಬಾಳ ಮೋಟರ್ ಸೇಫ್ಟಿ ರೀ. ನಮ್ದು ಒಂದು ಟೋಟಲ್ 11 ಮೋಟರ್ ಅವ ಸರ್.
ಹಾ ರೀ.
ನಾವು ವರ್ಷಿಗೆ ನಮ್ದು ರಿಪೇರಿ ಖರ್ಚನೆ 50ರಿಂದ 60 ಸಾವಿರ, 70 ಸಾವಿರ, ಲಕ್ಷ ತನ ಬರ್ಬೋದ್ರಿ.
ಹ್ಮ್ ಹ್ಮ್
ಆದ್ರೆ ಇವೆಲ್ಲ ಬಳಸೋದ್ರಿಂದ ನಾವು ಕಡಿಮೆ ಖರ್ಚದಾಗ ಆಗ್ತಾವ ಸರ್. ಮೋಟರ್ ಸುಡಲ್ ಸರ್. ಒಂದೊಂದ್ಸಲ ಹಾಕಿದ್ರೆ 10-10 ವರ್ಷ ಮೋಟರ್ ಸುಡಲ್ ಸರ್.
ಓಹೋ ಹೋ ಹೋ.
ಲೈಫ್ ಹೆಚ್ಚಿಗೆ ಇರ್ತದೆ ಸರ್. ಲೈನ್ ಫಾಲ್ಟ್ ಬಂದ್ರೆ ಮೋಟ್ರೇ ಚಾಲು ಆಗಲ್ರಿ.
ಮೋಟರ್ ಚಾಲ.
ಹಂಗಾಗಿ ಸುಡೋ ಪ್ರಶ್ನೆನೇ ಬರಲ್ಲ ಸರ್ ಅಲ್ಲಿ.
ಹ್ಮ್ ರೀ.
ಇಂಥವೆಲ್ಲ ಯೂಸ್ ಮಾಡ್ಕೋಬೇಕ್ರಿ ರೈತರು ಎಲ್ಲ. ಅದು ಬಿಟ್ಟು ಡಬ್ಬಿ ಒಯ್ದು ನೆಲದ ಮೇಲೆ ಇಟ್ಟಾಗ ಏನಾಗ್ತಾರೆ, ಸ್ಟಾರ್ಟರ್ ಕೊಯ್ಲ್ ಹಿಂಗ್ ಕಾಂಟ್ಯಾಕ್ಟೇ ಆಗಿರ್ತದೆ ಸರ್ ಅದು. ಯಾವಾಗ್ಲೂ ಹಿಂಗ್ ಕಡಿ ಕೂಡ್ಸ್ಬೇಕು ಸರ್ ಇವು.
ಹ್ಮ್ ಹ್ಮ್ ಹ್ಮ್
ಹಿಂಗ್ ಕನೆಕ್ಟ್ ಮಾಡ್ಲಕ್ ಅನುಕೂಲ ಆಗ್ತದೆ ಸರ್ ಅದಕ್ಕೆ. ಕಾಂಟ್ಯಾಕ್ಟರ್ ರೀ ಅದು ಹಿಂಗ್ ಅಡ್ಡ ಹಾಕಿದ್ರಿಂದ ಅದು ತಾನೇ ಕಾಂಟ್ಯಾಕ್ಟ್ ಆಗ್ತದೆ ರೀ, ಕರೆಂಟ್ ಕೊಡ್ಲಾರ್ದೆ.
<laughs>
ಹಂಗಾಗಿ ಇಂಥವಕ್ಕೆಲ್ಲ ಜಾಗ್ರತೆ ಮಾಡ್ಕೊಂಡ್ರೆ ಬಹಳ ಉಪಯೋಗ ಆಗ್ತದೆ ಅಂತ ಹೇಳ್ತೀನಿ ಸರ್.
ಹೌದು ಸರ್, thank you sir.